ನಮಸ್ಕಾರ, ನಾನು ನಿಮ್ಮ ದಿವ್ಯಾ ವಸಂತ.
ದೇವಿ ನಮ್ಮ ವಸಂತ.
ಎಸ್, ಕರೆಕ್ಟಾಗಿ ನಾವು ಕುಕ್ಕಿಂಗ್ ವ್ಲಾಗ್ಸ್ ಹಾಕ್ತಿರ್ಲಿಲ್ಲ. ಯಾಕೆ ಅಂತಾರೆ, ನಮ್ಮ ವಸಂತಮ್ಮಂಗೆ ಹುಷಾರಿರಲಿಲ್ಲ, ಚಳಿ ಜ್ವರ ಬಂದ್ಬಿಟ್ಟಿತ್ತು ಫ್ರೆಂಡ್ಸ್, ಅದಕ್ಕೆ ಹಾಕ್ತಿರ್ಲಿಲ್ಲ ನಾವು. ಈಗ ವಸಂತಮ್ಮ ರೆಡಿ ಆಗಿದ್ದಾರೆ, ಅದಕ್ಕೆ ನಿನ್ನೆ ಸ್ವಲ್ಪ ಬ್ಯಾಂಕಿಂಗ್ ಇದ್ದಿದ್ದ ವಿಡಿಯೋಸ್ಗಳನ್ನ ಹಾಕಿದ್ದೀನಿ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವಿಡಿಯೋಸ್ಗಳನ್ನ ಹಾಕ್ತೀವಿ.
ಯಾಕೆಂದ್ರೆ ನೀವು ನನ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ, ಅದಕ್ಕೆ ನನಗೂ ಯೋಚನೆ ಮಾಡಿ ಚಳಿ ಆಯ್ತು, ಮೈಗೆ ಹುಷಾರಿಲ್ದಂಗೆ ಆಯ್ತು.
ಅಯ್ಯೋ, ಹಿಂಗೆಲ್ಲ ಡೌ ಮಾಡಿದ್ರೆ ಅವ್ರು ನೋಡೋಮೇಲೆ ಮಾಡ್ಕೊಳ್ಳೋದೇ ಇಲ್ಲ, ಹಿಂಗೆಲ್ಲ ಡೌ ಮಾಡ್ಬಿಟ್ರೆ.
ಇಲ್ಲ, ತಮಾಷೆ ಮಾಡಿದೆ.
ಫ್ರೆಂಡ್ಸ್, ಏನ್ ಗೊತ್ತಾ, ಇವಾಗ ವಸಂತಮ್ಮ ಸಿಂಪಲ್ ಆಗಿ ಟೊಮೆಟೊ ರೈಸ್ ಬಾತ್ ಮಾಡ್ತಿದ್ದಾರೆ. ಸೊ ಹಂಗೆ ಲೈವ್ ಹೋಗ್ತಾ ಮಾತಾಡೋಣ ಅಂತ ಅನ್ಕೊಂಡ್ವಿ. ಬನ್ನಿ, ಇವಾಗ ಹೇಗ್ ಮಾಡ್ತಾರೆ ಟೊಮೊಟೊ ರೈಸ್ನ ಅಂತ ನೋಡೋಣ. ಟೊಮೊಟೊ ರೈಸ್ ಬಾತ್ನ.
ರೈಸ್ ಟೊಮೊಟೊ ರೈಸ್ ಅಲ್ಲ, ಟೊಮೊಟೊ ಬಾತ್ ಅಂತೀವಿ, ಟೊಮೊಟೊ ರೈಸ್ ಬಾತ್ ಅಂತಾರೆ, ಟೊಮೊಟೊ ಪಲಾವ್ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಮೂರು ಸೇರಿಸ್ಬಿಟ್ಟು ನಾನು ಟೊಮೊಟೊ ಬಾತ್ ಅಂತಲೇ ಹೇಳ್ತೀನಿ. ನಮ್ಮ ಕಡೆ ನಮ್ಮ ಅಮ್ಮದಿರ್ ಕಲಿಸಿರೋದು ಅದೇ ಥರ ಟೊಮೊಟೊ ಬಾತ್ ಅಂತ ಹೇಳ್ತೀನಿ.
ಟೊಮೊಟೊ ಬಾತ್. ಹ್ಮ್ ಓಕೆ, ಟೊಮೊಟೊ ಬಾತ್ನ ಹೆಂಗ್ ಮಾಡೋದು ಅಂತ ಬನ್ನಿ ನೋಡೋಣ. ಒಬ್ರು ಯಾರೋ ನೋಡ್ತಿದ್ದಾರೆ ಲೈವ್ನ. ಮೇ ಬಿ ಅಂದ್ರೆ ಇವಾಗಿನೂ ಅಮ್ಮನ ಚಾನಲ್ ಗ್ರೋತ್ ಆಗ್ತಿದೆ, ಈಗಿನೂ ಹೊಸ್ದಾಗಿ ಓಪನ್ ಮಾಡಿದೀವಲ್ಲ, ಸೊ ಹಾಗಾಗಿ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು. ಲೈಕು, ಶೇರು, ಕಮೆಂಟ್ ಮಾಡಿ, ಇದೇ ಥರ ಲವ್ ಮಾಡಿ. ಬನ್ನಿ, let's start the video. And ತುಂಬ ಜನ ವಿಡಿಯೋಸಲ್ಲಿ ಹಾಯ್ ಅಂತ ಮಾಡಿ ಅಮ್ಮ ಅಂತ ಕೇಳಿದ್ದೀರಾ. ಸೊ ಅವ್ರಿಗೆಲ್ಲ ಅವ್ರ ಕಮೆಂಟ್ಸ್ಗಳನ್ನೆಲ್ಲ ಓದ್ತಾ ಓದ್ತಾ ಹಂಗೆ ಇವತ್ತು ಇವತ್ತೇನು ಮಾಡೋಣ, ಟೊಮೊಟೊ ರೈಸ್ ಬಾತ್ನ ಮಾಡೋಣ. ಹಾಯ್ ವಸಂತಮ್ಮ ಅಂತ ರೋಹಿಣಿ ಅವರು ಕಳಿಸಿದ್ದಾರೆ. ಹಾಯ್ ದಿವ್ಯಾ, ಹಾಯ್ ಅಮ್ಮ ಅಂತ ಸರಿತಾ ಅವರು ಕಳಿಸಿದ್ದಾರೆ.
ಆಯಪ್ಪ,
ಮಧುರಾ ಮೂರ್ತಿ ಅವರು ಹಾಯ್ ಅಂತ ಕಳಿಸಿದ್ದಾರೆ. ಎಲ್ರಿಗೂ ಹಾಯ್ ಹಾಯ್ ಏನೋ ಹಾಯ್ ಅಮ್ಮ ಅಂತ ರೇಖಾಸ್ ಅವ್ರು ಕಳಿಸಿದ್ದಾರೆ.
ನಿಮ್ಮೆಲ್ಲರ ಪ್ರೀತಿ ಈ ಥರ ಇರಲಿ.
ಓಕೆ ಫ್ರೆಂಡ್ಸ್, ಬನ್ನಿ let's start the video.
ಅಮ್ಮ ಅನ್ನಿಸ್ಕೊಳ್ಳೋ ಎಷ್ಟು ನಾವು ಪುಣ್ಯ ಮಾಡಿದ್ದೀವಿ ಅಂದರೆ ನಿಜವಾಗ್ಲೂ ಆ ದೇವ್ರು ಕೊಟ್ಟಿದ್ ವರ, ಎಷ್ಟರ ವರ.
ಇಲ್ಲಿ ನೋಡಿ, ಇಲ್ಲಿ ಸಿಂಚು ಅವರು ವಸು ಅಂತ ಅಂತಾರೆ. ಹಾಯ್ ವಸು.
ಆಯಮ್ಮ.
ನಮ್ಮ ನಮ್ ನಿಶು ಇದ್ದಾಳೆ, ಅವಳು ಅಷ್ಟೇ ವಸು ವಸು ಅಂತಾನೆ ಕರೀತಾಳೆ.
ಹಾಂ,
ಬೇರೆ ಯಾರು ವಸು ಅಂದ್ರೆ ಏಯ್ ನಾನಷ್ಟೇ ವಸು ಅನ್ಬೇಕು, ನೀ ಅನ್ಬೇಡ ಅಂತಾಳೆ ನಮ್ ನಿಸು.
ಅವ್ರ ಅಮ್ಮನಿಗೆ ಹೇಳ್ತಾಳೆ, ಅಮ್ಮ ನಿಕ್ಕಿ ಅಮ್ಮ ನೀನು ಹೊಸು ಅನ್ಬೇಡಮ್ಮ, ನಾನು ಮಾತ್ರ ಅನ್ಬೇಕು ಹೊಸು ಅಂತ, ನೀನು ಅನ್ಬೇಡ, ನೀನು ದೊಡ್ಡಮ್ಮ ಅಂತ ಕರಿ ಅಂತಾಳೆ.
ಖುಷಿ ಆಗುತ್ತೆ ವಸು ಅಂತೆಲ್ಲ ಕರೆದಾಗ.
ಹೌದು
ಸೊ ಬನ್ನಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮಾತು ಜಾಸ್ತಿ ಆಗೋಯ್ತಲ್ಲ.
ಹೌದು.
ಏನ್ ಮಾಡ್ತಿದ್ದೀರಾ ಹೇಳಿ?
ಟೊಮೆಟೊ ಬಾತು
ಟೊಮೊಟೊ.
ಗೊತ್ತಾ, ಇದು ಗಂಡ್ಮಕ್ಳು ಹೆಲ್ತ್ ಇದು ಏನಂತ ಜಿಮ್ಗೆ ಹೋಗ್ತಾರಲ್ಲ, ನನ್ಗೆ ಹೇಳಕ್ ಬರಲ್ಲ ಫ್ರೆಂಡ್ಸ್.
ಹ್ಮ್ ಕಿಡ್ನಿ ಬೀನ್ಸ್
ಹಾಂ, ಇದು ಬೀನ್ಸು, ಜಿಮ್ಮಿಗೆ ಹೋಗ್ತಾರಲ್ಲ ಮಕ್ಕಳು.
ಪ್ರೋಟೀನ್ ಜಾಸ್ತಿ ಇರುತ್ತೆ ಇದ್ರಲ್ಲಿ, ರಾಜ್ಮಾ.
ಹಾಂ, ಹೌದು.
ಹ್ಮ್ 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 ಹ್ಮ್
ಇದು ಬೀನ್ಸ್ ಕಾಳು ತೊಗೊಂಡಿದ್ದೀನಿ, ನೆನೆಸಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಟೊಮೊಟೊ, ಈರುಳ್ಳಿ, ಮತ್ತು ಅಚ್ಚ ಖಾರದ ಪುಡಿ. ನಾನು ಹಸಿಮೆಣ್ಸಿನ್ಕಾಯಿ ಹಾಕಲ್ಲ ಗ್ಯಾಸ್ಟ್ರಿಕ್ ಅಂತ ಹೇಳಿ.
ಓಕೆ
ಮತ್ತು ಕರ್ಬೇವಿನ ಸೊಪ್ಪು, ಇದು ಗೋಡಂಬಿ, ಮತ್ತು.
ಫ್ರೆಂಡ್ಸ್, ಹಂಗೆ ವಸಂತಮ್ಮಂಗೆ ಏನಾದರೂ ಕ್ವೆಶನ್ಸ್ ಎಲ್ಲ ಕೇಳಬೇಕಂದ್ರೆ ಕೇಳಿ, ಅವ್ರ ಹತ್ರ ಹಂಗೆ ಕೇಳಿ ನಿಮ್ಗೆ.
ತೋರಿಸ್ತೀನಿ. ಹ್ಮ್ ಹ್ಮ್
ಇದು ಕಸ್ತೂರಿ ಮೆಂತ್ಯ, ಸ್ಟಾರು, ಪವರ್ ಸ್ಟಾರ್ ಅಂತ.
ಹ್ಮ್
ಮತ್ತು ಇದು ಸೋಂಕಾಳು, ಓಂಕಾಳು, ಸಾರಿ ಓಂಕಾಳು.
ಓಂ ಕಾಳು.
ಮತ್ತು ಇದು ಲಾ ಏಲಕ್ಕಿಕಾಯಿ, ಲವಂಗ, ಚಕ್ಕೆ ಮತ್ತು ಮರಾಠಿ ಮೊಗ್ಗು, ಇದು ಪಲಾವ್ ಎಲೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಇವಾಗ ಗ್ಯಾಸ್ ಅಂಟಿಸಿದ್ದೀನಿ, ಎಣ್ಣೆ ಹಾಕ್ತೀನಿ ಸ್ವಲ್ಪ. ಮತ್ತು ಅದಕ್ಕೆ ಒಂದು ಒಂದು ಚಮಚ ತುಪ್ಪ ಹಾಕ್ತೀನಿ. ನೀವೇ ನನಗೆ ಹೇಳಿದ್ದು, ನಾನು ಜಾಸ್ತಿ ತುಪ್ಪ ತಿಂದರೆ ದಪ್ಪ ಆಗ್ತಾರೆ ಅನ್ಕೋತಿದ್ದೆ, ಆಯಿತಾ? ಒಂದು ಚಮಚ ತುಪ್ಪ ಹಾಕಿದ್ದೀನಿ.
ರೋಶಿನಿ ಅವ್ರು ಹೇಳ್ತಿದ್ದಾರೆ, ನಮ್ಮ ಅಮ್ಮನ ಬಿಟ್ರೆ ನಿಮ್ಮನ್ನೇ ನಾನು ಅಮ್ಮ ಅಂದಿದ್ದು ವಸಂತಮ್ಮ ಅಂತ.
ಖಂಡಿತ ನಮ್ಮ ಅಮ್ಮ ಅನ್ನಿಸ್ಕೊಳಕ್ಕೆ ಎಷ್ಟು ಅದೃಷ್ಟ ಮಾಡಿದ್ದೀವಿ ಗೊತ್ತೇ ನಾವು. ನಮ್ಮ ನಮ್ಮಷ್ಟು ಅದೃಷ್ಟ ಮಾಡಿರೋರು ಯಾರಿಲ್ಲ.
ನಿಂಗೆ ಎಲ್ಲರೂ ಹೇಳ್ತಾರೆ ಚೂಡಿದಾರ್ ಹಾಕೊಂಡು ವಿಡಿಯೋ ಮಾಡಿ ಅಂತ, ನೀನ್ ಯಾಕೆ ನೈಟಿ ಹಾಕೊಂಡು ವಿಡಿಯೋ ಮಾಡ್ತೀಯ? ಆ ನಮ್ಮ ಅಮ್ಮನ ಹತ್ರ ಚೂಡಿದಾರು ಅವೇ ಫ್ರೆಂಡ್ಸ್, ನೈಟಿನೂ ಅವೇ, ಸೀರೆನೂ ಅವೇ. ಅವ್ರಿಗೆ ನೈಟಿ ಏನು ಕಂಫರ್ಟಬಲ್ ಡ್ರೆಸ್ ಅವರು.
ಅಡುಗೆ ಮಾಡ್ತಿರ್ತೀವಲ್ವಾ, ಅದಕ್ಕೆ ನಾನು ಜಾಸ್ತಿ ರೆಡಿಯಾಗಿ ನಾನು ಮಾಡಬೇಕು ಅನ್ಸಲ್ಲ. ನಾನು ಹೆಂಗಿದ್ದೀನೋ ಅದೇ ಥರನೇ ಮಾಡಬೇಕು ಅನ್ಸುತ್ತೆ. ಓಕೆ, ನೆಕ್ಸ್ಟ್ ಎಲ್ಲ ಮಾಡಬೇಕು ಅಂದರೆ ಡ್ರೆಸ್ ಹಾಕ್ಕೊಂಡೇ ಮಾಡ್ತೀನಿ, ಸೀರೆ ಡ್ರೆಸ್ ಹಾಕ್ಕೊಂಡೇ ಮಾಡ್ತೀನಿ.
ಹ್ಮ್
ಆಮೇಲೆ ಸ್ವಲ್ಪ ಹಿಂಗೆ ಹಾಕೋಣ, ಯಾಕೆಂದರೆ ಮಸಾಲೆ ಐಟಮ್ ಎಲ್ಲ ಹಾಕಿರ್ತೀವಲ್ವಾ, ಅದು ಊಟ ಜೀರ್ಣ ಆಗುತ್ತೆ ಬೇಗ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಹಿಂಗೆ ಸೇರಿ ಮತ್ತು ಇದೆಲ್ಲ ಐಟಮ್ ಹೇಳಿಲ್ಲ, ಇಷ್ಟನ್ನು ಹಾಕ್ತೀನಿ.
ಹ್ಮ್
ಇವಾಗ ಎಣ್ಣೆ ತುಪ್ಪ ಕಾದಿದೆ, ಇಷ್ಟು ಹಾಕ್ತೀನಿ.
ಹ್ಮ್ ಮತ್ತೆ ಏನ್ ಸಮಾಚಾರ? ಎಲ್ರು ಹೇಗಿದ್ದೀರಾ?
ಎಲ್ಲರೂ ಚೆನ್ನಾಗಿದ್ದೀವಪ್ಪ, ನೀವೆಲ್ಲರೂ ಚೆನ್ನಾಗಿದ್ದೀರಾ?
ಅವ್ರು ನಿನಗ್ ನಾನು ಅವ್ರನ್ನ ಕೇಳಿದೆ, ನಿನ್ನ ಕೇಳಿದ್ನಾ?
ಹೌದಾ? ಓಕೆ, ಇವಾಗ ಗೋಡಂಬಿ ಹಾಕೋಣ.
ಹ್ಮ್
ಇಷ್ಟು ಐಟಮ್ ಹಾಕಿ ರುಬ್ಬು ಮಾಡ್ಬೋದು, ಮತ್ತು ಬೇಡ ಅಂದರೆ ಹಿಂಗೆ ಹೆಚ್ಚಿ ಮಾಡ್ಬೋದು.
ಹ್ಮ್
ಇಷ್ಟು ಐಟಮ್ ಹಾಕಿ ರುಬ್ಬಿ ಮಾಡ್ಬೋದು. ಹ್ಞೂ, ಇವಾಗ ಗೋಡಂಬಿ ಕೆನೆ ತಗೊಳ್ತೀನಿ.
ಮಧುರ ಮೂರ್ತಿಯವ್ರು ಕೇಳ್ತಿದ್ದಾರೆ ವೆಜಿಟೇರಿಯನ್ ರೆಸಿಪಿ ಮಾಡಿ ಅಂತ.
ಆಯಿತು, ಮಾಡೋಣ.
ಎಲ್ಲ ಮಿಕ್ಸ್ಡ್ ಮಾಡ್ತೀವಿ ನಾವು, ವೆಜ್ಜು ಮಾಡ್ತೀವಿ, ನಾನ್ ವೆಜ್ಜು ಮಾಡ್ತೀವಿ ಅಲ್ವಾ?
ಎಲ್ಲ ಮಾಡ್ತೀವಿ.
ಹ್ಮ್ ನಿಮ್ಗೆ ಯಾವ ರೆಸಿಪಿ ಬೇಕು ಅಂತ ಕೇಳಿ, ಸ್ಪೆಷಲ್ ಆಗಿ ನಿಮಗೋಸ್ಕರನೇ ಮಾಡ್ತೀವಿ.
ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಹ್ಞೂ, ಓಕೆ. ಹ್ಞೂ, ಇವಾಗ ಈರುಳ್ಳಿ ಹಾಕೋಣ.
ಹ್ಮ್ ಹ್ಮ್ ಹ್ಮ್
ಕರ್ಬೇವಿನ ಸೊಪ್ಪು ಹಾಕಿದೆ, ಈರುಳ್ಳಿ ಹಾಕ್ತಿದ್ದೀನಿ.
ನನಗೆ ನಮ್ಮಮ್ಮ ತೋರಿಸ್ಕೊಟ್ಟಿದ್ದು. ನಮ್ಮಮ್ಮ ಅಂದರೆ ನಮ್ಮ ಅಪ್ಪನ ಅಮ್ಮ, ನಾವು ಅಮ್ಮ ಅಂತೆಲ್ಲ ಕರಿತಿದ್ವು, ಅಜ್ಜಿ ಅಂತ ಕರಿತಿದ್ದಿಲ್ಲ.
ಹ್ಮ್.
ಅವ್ರು ಮಾಡಿ ತೋರಿಸ್ಕೊಟ್ಟಿರೋ ಅಡುಗೆಗಳ ನಾನು ಕಲ್ತ್ಕೊಂಡು ನಾನು ನಿಮಗೆ ಮಾಡಿ ತೋರಿಸ್ಕೊಡ್ತೀನಿ.
ನಿಮ್ಮ ಅಜ್ಜಿ ಗೋಡಂಬಿ ಹಾಕ್ತಿದ್ರಾ?
ಹ್ಞೂ,
ಅವಾಗೆಲ್ಲ ಗೋಡಂಬಿ ದ್ರಾಕ್ಷಿ ಎಲ್ಲ ಇರ್ತಿತ್ತ ಜಾಸ್ತಿ?
ನಾನು ಹಾಕಿದ್ದೀನಿ ಇವಾಗ. ಟೇಸ್ಟ್ ಚೆನ್ನಾಗಿರ್ತಿತ್ತು.
ಅವಾಗ ಹಾಕ್ತಿರ್ಲಿಲ್ಲಲ್ಲ?
ಇಲ್ಲ, ಆವಾಗಿಲ್ಲ.
ಅವಾಗ ನೋಡಿದ್ರ ಗೋಡಂಬಿ ದ್ರಾಕ್ಷಿ ಮುಖ ನೋಡ್ತಿರ್ಲಿಲ್ಲಲ್ಲ ನೀವು?
ಗೋಡಂಬಿ ದ್ರಾಕ್ಷಿ ಐಸ್ ಕ್ರೀಮ್ ಅಂತ ಏನು ನಾವು ನೋಡಿಲ್ಲ ಮದಿವ್ಯ. ಆಮೇಲೆ ಹಣ್ಣುಗಳು, ಹಣ್ಣೆಲ್ಲ ಇರುತ್ತಲ್ಲ, ಕಿತ್ಳೆಹಣ್ಣು ಒಂದು ನೋಡಿದ್ವಿ, ಕಿತ್ಳೆಹಣ್ಣು ಮೋಸಂಬಿ.
ಹ್ಮ್ ಹ್ಮ್
ಅವಾಗೇನೋ ಜ್ವರ ಬಂದರೆ ಬ್ರೆಡ್ಡು, ಜ್ವರ ಬಂದರೆ ಜ್ವರ ಬಂದರೆ ಸಾಕಲ್ಲಪ್ಪ ಬ್ರೆಡ್ ತಿನ್ಬೋದು, ಕಿತ್ಳೆಹಣ್ಣು ತಿನ್ಬೋದು, ಮೋಸಂಬಿ ತಿನ್ಬೋದು ಅಂತ. ಆದರೆ ದೇವ್ರು ನಮ್ಮನ್ನು ಅಷ್ಟೊಂದು ಕಾ ಜ್ವರ ಪರ ಎಲ್ಲ ಏನಿಲ್ಲ, ಚೆನ್ನಾಗಿ ಬೆಳೆದ್ವಿ. ಇವಾಗಲೇ ಎಲ್ಲ ಕಾಯಿಲೆಗಳು.
ಅವಾಗ ನೀವು ತಿಂತಿದ್ದ ಫುಡ್ಗಳು ಹಂಗಿತ್ತು ಎಲ್ಲ, ಅಲ್ಲಿ ನೀವೇ ಬೆಳೆದು ನೀವೇ ತಿಂತಿದ್ರಿ.
ಹೌದು. ಹಾಂ, ಇವಾಗ ಇದು ಚೆನ್ನಾಗಿ ರೋಸ್ಟ್ ಆಗುತ್ತೆ ಈರುಳ್ಳಿ.
ಹ್ಮ್.
ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ವೀಡಿಯೋ ಮಾಡಿ ಹಾಕಿದ್ದೀನಿ ಅವತ್ತು, ನೋಡಿ.
ಹ್ಮ್ ಇವತ್ತ ಇವತ್ತು ಅಪ್ಲೋಡ್ ಮಾಡಿದ್ದೀವಿ.
ನಿಮ್ಮ ಸಪೋರ್ಟು. ಹೌದಾ?
ಹ್ಮ್.
ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗಲೂ ಇರಲಿ. ಮತ್ತು ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ, ಒಂದೂವರೆ ಚಮಚ.
ಹ್ಮ್. ನಿಮ್ಮ ಸಿಂಪ್ಲಿಸಿಟಿ ತುಂಬಾ ಇಷ್ಟ ಆಗುತ್ತೆ ಅಂತ ಸಿಂಚು ಸಿಂಧು world ಅವರು ಹೇಳಿದ್ದಾರೆ.
Thank you thank you thank you.
ನಿಮ್ ನಗು ಚೆನ್ನಾಗಿದೆಯಂತಮ್ಮ, ಕಮೆಂಟ್ ಅಲ್ಲಿ ಹಾಕಿದ್ರು ಒಬ್ರು.
ಹೌದಾ? Thanks ಅಪ್ಪ.
ನಿಮ್ಮ ಟೂತ್ ಪೇಸ್ಟ್ ನಲ್ಲಿ ಉಪ್ಪಿದೆ.
ನಾವು ಉಜ್ಜದ ಯಾವುದು ಇದು ಪೇಸ್ಟ್
ಆ ಡಾಬರ್ ರೆಡ್ ಟೂತ್ ಪೇಸ್ಟ್.
ಡಾಬರ್ ಟೂತ್ ಪೇಸ್ಟ್ ಅಂದರೆ ಅದು ನಮಗೇನು ಪ್ರಮೋಷನ್ ಮಾಡಲ್ಲ, ಆದರೆ ಹಲ್ಲು ನೋವು ಬರುತ್ತಲ್ಲ ಇವಾಗ, ಜಾಸ್ತಿ ಟೀ ಕಾಫಿ ಕುಡಿತೀವಿ, ಚಾಕ್ಲೇಟ್ ಏನು ತಿನ್ನಲ್ಲ, ಟೀ ಕಾಫಿ ಕುಡಿತೀವಲ್ವಾ, ಹಲ್ಲು ನೋವು ಬರುತ್ತಲ್ಲ, ಅದಕ್ಕೆ ನಾವು ಯಾವಾಗ
ಮಧುರಾ ಮೂರ್ತಿ ಅವ್ರಿಗೆ ಹೇಳು, ಮಧುರಾ ಮೂರ್ತಿ ಅವ್ರೆ ನಿಮ್ಗೆ ಯಾವ ರೆಸಿಪಿ ಇಷ್ಟ ವೆಜ್ ಅಲ್ಲಿ ಕೇಳಿ ಮಾಡ ಮಾಡ್ತೀನಿ ಅಂತ ಹೇಳು.
ನೀನೇ ಹೇಳು.
ಹೇಳು ಹಂಗೆ.
ಆಯಿತು, ನಿಮಗೆ ವೆಜ್ಜಲ್ಲಿ
ಮಧುರಾ, ನಾನು ಹೇಳ್ಕೊಟ್ಟಂಗೆ ಹೇಳು. ಮಧುರಾ ಮೂರ್ತಿ ಅವರೇ.
ಮಧುರಾ ಮೂರ್ತಿ ಅವರೇ, ನಿಮಗೆ ವೆಜ್ಜಲ್ಲಿ ಯಾವ ರೆಸಿಪಿ ಬೇಕು ಕೇಳಿ, ನಾನು ಮಾಡ್ತೀನಿ.
ಹ್ಮ್ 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 ಓಕೆ. ಅವರು ವೆಜಿಟೇರಿಯನ್ ಅಂತೆ, ನೀನ್ ಚೆನ್ನಾಗಿ ವಿಡಿಯೋ ಮಾಡ್ತೀಯ ಅಂತ ನಿನ್ ನಿನ್ ವಿಡಿಯೋಸ್ಗಳನ್ನ ನೋಡ್ತಾರಂತೆ.
ಹೌದಾ? ಆಯಿತು, thank you ಅಪ್ಪ, ಮಾಡ್ತೀನಿ.
ಫ್ರೆಂಡ್ಸ್, ನಾವು ಸದ್ಯದ್ರಲ್ಲೇ ಈ ಮನೆಯನ್ನ ಖಾಲಿ ಮಾಡಲಿದ್ದೀವಿ.
ಹ್ಞೂ, ನನಗೆ ಬೇಜಾರು ಅನಿಸುತ್ತೆ.
ಮನೆ ಸಿಗ್ತಿಲ್ಲ ನಮ್ಗೆ.
ನನಗೆ ಮನೆಗೆ ಯಾವ ಮನೆಗೆ ಬಂದ್ರೂ ಮನೆ ಸೆಟ್ ಮಾಡ್ಕೋತೀವಿ. ಮತ್ತು ಅಲ್ಲಿರೋ ಜನಗಳು ನಮಗೆ ತುಂಬಾ ಸೆಟ್ ಆಗಿದ್ದಾರೆ. ಅವ್ರು ಅಕ್ಕಪಕ್ಕದವ್ರು ಹೇಳ್ತಾರೆ, ಯಾಕೆ ನೀವು ಖಾಲಿ ಮಾಡ್ತೀರಾ, ಖಾಲಿ ಮಾಡಬೇಡಿ ಖಾಲಿ ಮಾಡಬೇಡಿ ಅಂತ. ನಮಗೆ ಸ್ವಲ್ಪ ದುಡ್ಡಿನ ಪ್ರಾಬ್ಲಮ್ ಇದೆ, ಇದಕ್ಕೆ ನಾಲ್ಕು ಲಕ್ಷ ಕೊಟ್ಟಿದ್ದೀವಲ್ವಾ ಸ್ವಲ್ಪ. ಇಲ್ಲ, ನನಗೆ ಇರೋದನ್ನ ಹೇಳ್ಬೇಕು ಫ್ರೆಂಡ್ಸ್, ನಮ್ಮ ಮನಸ್ಸಿನಲ್ಲಿ ಇರೋದನ್ನ ಹೇಳ್ಕೊಂಡ್ರೇ ಅದು ಸ್ವಲ್ಪ ಮನ್ಸಿದು ಹಗುರ ಆಗುತ್ತೆ ಒಬ್ಬರ ಹತ್ರ ಹೇಳ್ಕೊಂಡ್ರೆ. ನೀವು ನನ್ನ ಫ್ಯಾಮಿಲಿ ಥರ ಅಂತ ನಾನು ಹೇಳ್ಕೊತೀನಿ. ನಮ್ಮ ದಿವ್ಯಾ ಹೇಳ್ಬಾರ್ದು ಅಂತಾಳೆ, ನಾನು ಹೇಳ್ಕೊತೀನಿ. ಅದಕ್ಕೆ ನಾವು ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಲೋನೆಲ್ಲ ತೀರ್ಸ್ಕೋಬೋದು, ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳಿ ಒಂದು ಲಕ್ಷ ಅಡ್ವಾನ್ಸು, ಬಾಡಿಗೆ ಒಂದು ಹದಿನೈದು ಸಾವಿರ ಒಳಗಡೆ ಇರಲಿ ಅಂತ ಹೇಳಿ ಖಾಲಿ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ನಾನು ಇರೋದನ್ನ ಹೇಳ್ತಿದ್ದೀನಿ, ನಾನು ನಿಜ ಹೇಳ್ತೀನಿ.
ಯಾಕಾದ್ರೂ ಲೈವ್ಗೆ ಬಂದು ನಾನು
ಯಾಕೆ ಇರೋದನ್ನ
ಏ ಇದನ್ನೆಲ್ಲ ಹೇಳ್ತಾರೆ ನಾವು.
ಪರವಾಗಿಲ್ಲ, ಏನಿಲ್ಲ, ಅವರು ನಮ್ಮ ಕಷ್ಟ ಅರ್ಥ ಮಾಡ್ಕೋತಾರೆ.
ಕಸ್ತೂರಿ ಬಿ ಸಿ ಅವರು ಹಾಯ್ ಅಂತ ಹೇಳಿದ್ದಾರೆ.
ಓಕೆ, ಆಯ್ ಆಯಪ್ಪ, ಚೆನ್ನಾಗಿದ್ದೀರಾ?
ಹಾಯ್ ಹೇಳು.
ಇವಾಗ ಇದಕ್ಕೆ ಸ್ವಲ್ಪ ಅಡುಗೆ ಅರಿಶಿನ ಪುಡಿ ಹಾಕ್ತೀನಿ, ಓಕೆನಾ?
ಏನಿಲ್ಲ ಫ್ರೆಂಡ್ಸ್, ಈ ಮನೆಗೆ ನಾವು ಕೊಟ್ಟಿರೋದು ನಾಲ್ಕು ಲಕ್ಷ ಅಡ್ವಾನ್ಸ್, ಜಾಸ್ತಿ ಆಯಿತು, ಅದಕ್ಕೆ ಸ್ವಲ್ಪ ಕಮ್ಮಿದಕ್ಕೆ ಹೋಗೋಣ ಅಂತ.
ಇರೋದಿನ ಹೇಳ್ಕೋಬೇಕಮ್ಮ, ಯಾರು ಶ್ರೀಮಂತರಿಲ್ಲ, ಎಲ್ಲ ಬಡವರೇನೆ. ನಾವು ಮೇಲೆ ಬಂದಿರೋದು ಫ್ರೆಂಡ್ಸ್, ಕಷ್ಟದಿಂದ ಮೇಲೆ ಬಂದ್ವಿ. ಏನೋ ಒಂಥರ ಕಪ್ಪು ಚುಕ್ಕಿ ಥರ ಬೀಳ್ತು, ಅಂದರೆ ಆ ಕಪ್ಪು ಚುಕ್ಕಿ ಹೋಯ್ತೈತೆ. ಒಳ್ಳೇದೇ ಆಗುತ್ತೆ, ನಾವು ಯಾರಿಗೂ ಮೋಸ ಮಾಡಿಲ್ಲ, ದೇವ್ರು ಒಳ್ಳೇದು ಮಾಡ್ತಾನೆ. ಓಕೆ, ಇವಾಗ ಅದಕ್ಕೆ ನಿಮ್ಗೆ ತೋರ್ಸೋಣ ಬಾಯಿ.
ರೋಹಿಣಿ ಅವ್ರು ಹೇಳ್ತಾರೆ ಮನುಷ್ಯರಿಗೆ ಬರ್ ಬರ್ದೆ ಮರಕ್ಕೆ ಬರುತ್ತಾ ಕಷ್ಟ ಅಂತ.
ಹೌದು ಹೌದು, ಖಂಡಿತ.
ಆಮೇಲೆ ಆಶಾ ಅವರು ಹಾಯ್ ಅಂತ ಹೇಳ್ತಿದ್ದಾರೆ. ಮೀರಾ ಅವರು ಲವ್ you Vasanthamma ಅಂತ ಹೇಳ್ತಿದ್ದಾರೆ.
I love you too Chinni.
ಆಮೇಲೆ ಸಿಂಚು ಸಿಂಧು ಅವರು ಇರ್ಲಿ ಬಿಡಿ ದಿವ್ಯಾ, ಕಷ್ಟ ಎಲ್ರಿಗೂ ಇರುತ್ತೆ, ಪರವಾಗಿಲ್ಲ ಅಮ್ಮ ಹೇಳಿ ಅಂತ ಹೇಳ್ತಿದ್ದಾರೆ.
ಹಾಂ, ನಾನು ಇರೋದನ್ನ ಹೇಳ್ಕೋಬೇಕಮ್ಮ, ಮುಚ್ಚಿಟ್ಕೋಬಾರ್ದು.
ಎಲ್ರಿಗೂ ಹಾಯ್ ಹೇಳು. ಸ್ನೇಹ ಅವರಿಗೆ, ನೇಹ, ನಯನ ಅವ್ರಿಗೆ, ಪವಿತ್ರ ಅವ್ರಿಗೆ. ಆಮೇಲೆ ಏನಿದು
ನೀಟಾಗಿ ಓದು.
ಒಬ್ರೊಬ್ರ ಹೆಸರು ಕರೆಕ್ಟಾಗಿ ಗೊತ್ತಾ? ಎಲ್ಲರೂ ಹೆಸರು ಹೇಳಿದ್ದೀನಿ. ಹಾಯ್ ಎಲ್ರಿಗೂ.
ಹಾಂ ಹಾಂ, ಎಲ್ಲರಿಗೂ ಆಯ್, ಎಲ್ರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ ಅಷ್ಟೆ.
ಹ್ಞೂ ಹ್ಞೂ ಮಾಡಿ ಈಗ.
ಓಕೆ, ಇವಾಗ ಇದು ಬೀನ್ಸ್ ಕಾಳು ಆಮೇಲೆ ಹಾಕೋಣ ತಡಿ, ಟೊಮೊಟೊ ಹಾಕೋಣ.
ಹ್ಞೂ ಹ್ಞೂ ಹ್ಞೂ
ಇವಾಗ ಟೊಮೊಟೊ ಹಾಕ್ತಿದ್ದೀನಿ. ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಹ್ಞೂ
ಪ್ರೀತಿಯಿಂದ ಯಾವ ಅಡುಗೆ ಮಾಡಿದ್ರೂ ಚೆನ್ನಾಗಿರುತ್ತೆ. ಏ ಬೇಕಾ ಬೇಕು ಮಾಡಿದರೆ ಒಂಥರ ಅನಿಸುತ್ತೆ. ನನಗೆ ಇಷ್ಟಪಟ್ಟು ಮಾಡ್ತೀನಿ ಅಡುಗೆನ, ಅದಕ್ಕೆ ನನಗೆ ಖುಷಿ ಆಗುತ್ತೆ. ನೀನು ನೀನು ಕೆಲ್ಸಕ್ಕೆ ಹೋಗಲ್ಲ ಏನಿಲ್ಲ, ಮನೇಲಿ ಅಡುಗೆ ಪಡ ಮಾಡ್ಕೊ, ಮಕ್ಕಳಿಗೆಲ್ಲ ನೋಡ್ಕೊಳ್ಳಿ ಅಷ್ಟೆ. ಇಷ್ಟು ದಿನ ಕೆಲಸ ಮಾಡ್ತಿದ್ದೆ, ಅದಕ್ಕೆ ಬಿಡಿಸ್ಬಿಟ್ರು ಮಾತ್ರ. ಚೆನ್ನಾಗಿದೆ ಫ್ರೈ ಮಾಡ್ಕೋಬೇಕು.
ಅಮಿತಾ ಶಾಸ್ತ್ರಿ ಅವ್ರು ಹೇಳ್ತಿದ್ದಾರೆ, ಅಮ್ಮ ಸೂಪರ್, ಆರೋಗ್ಯವಾಗಿರಿ, ಫ್ಯಾಮಿಲಿ ಹ್ಯಾಪಿಯಾಗಿರ್ಲಿ ಅಂತ ಹೇಳಿ.
Thanks ಅಪ್ಪ.
ಆಮೇಲೆ ಕೂರ್ಗ್ ಹುಡುಗಿ ಸೌಮ್ಯ ಹಾಯ್ ಅಮ್ಮ ಅಂತ ಹೇಳ್ತಿದ್ದಾರೆ. ಅಮಿತಾ ಶಾಸ್ತ್ರಿ ಅವ್ರಿಗೆ ಫೇವ್ರೇಟ್ ಅಂತೆ ಟೊಮೆಟೊ ಬಾತು. ಬನ್ನಿ ನಮ್ಮ ಮನೆ ಟಿಫನ್ ಟಿಫನ್ನು ಊಟ ಎರಡು ಒಟ್ಟಿಗೆ ಮಾಡ್ತಿದೀವಿ ನಾವು. ಇಲ್ಲಿ ಯಾರೋ ಹಾಕಿದ್ರು ಊಟ ಟೈಮ್ನಲ್ಲಿ ಟಿಫನ್ ಮಾಡ್ತಿದ್ದೀರಾ ಅಂತ ಅನ್ಬಿಟ್ಟು.
ಇಲ್ಲ, ಬೆಳಗ್ಗೆ ಹೊತ್ತು ಒಂದೊಂದು ಲೋಟ ಗಂಜಿ ಕುಡಿ ಎದ್ದ ತಕ್ಷಣ ರಾಗಿ ಗಂಜಿ, ಆ ರಾಗಿ ಗಂಜಿ ಕುಡಿದ ಮೇಲೆ ಮಧ್ಯಾಹ್ನ ಊಟದೊತ್ತಿಗೆ ಮಾಡ್ತೀನಿ.
ಹ್ಮ್
ಆದರೆ ನಿಮಗೂ ತೋರಿಸ್ಬೇಕು.
ಸ್ವಲ್ಪ ತರಕಾರಿ ಎಲ್ಲ ಹಾಕ್ಬಿಟ್ಟು ರಾಗಿ ಗಂಜಿ ಮಾಡ್ತಾರೆ ಫ್ರೆಂಡ್ಸ್ ಅಮ್ಮ.
ಹೌದು,
ಮತ್ತೆ ರಾಗಿ ಹಿಟ್ಟಿಗೆ ಏನೇನ್ ಹಾಕಿದ್ಯಾ ಅಮ್ಮ?
ಜೋಳ, ಗೋಧುವೆ ಮತ್ತು ನವಣೆ ಅಷ್ಟು
ಹಾ, ಅದೆಲ್ಲ ಮಿಕ್ಸ್ ಮಾಡಿ ಮಾಡ್ಸಿದ್ದಾರೆ. ಮಾರ್ನಿಂಗ್ ಅದೇ ಆಗೋಗ್ಬಿಡುತ್ತೆ, ತಿನ್ನಲ್ಲ. ಇದು ಮಧ್ಯಾಹ್ನ ಊಟಕ್ಕೆ ಬ್ರಂಚ್ ತರ.
ಊಟಕ್ಕೆ ಆಗುತ್ತೆ. ಹ್ಞೂ ನೋಡೋಣ, ಇದು ಚೆನ್ನಾಗಿ ಫ್ರೈ ಆಗೈತೆ ಟೊಮೊಟೊ. ಚೆನ್ನಾಗಿ ಟೊಮೊಟೊ ಹಣ್ಣು ಫ್ರೈ ಮಾಡ್ಕೋಬೇಕು.
ಹ್ಮ್
ಅದಕ್ಕೆ ಇವಾಗ ಅಚ್ಚ ಖಾರ ಪುಡಿ ಹಾಕೋಣ.
ಹ್ಮ್
ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೋಬೋದು. ಹ್ಞೂ ಇವಾಗ ಪುದೀನ
ಇರು ಒಂದ್ ನಿಮಿಷ. ಪವಿತ್ರ ಅವ್ರು ಹೇಳ್ತಿದ್ದಾರೆ, ದಿವ್ಯಾಕ್ಕ ನಿಮ್ ದೊಡ್ಡ ಫ್ಯಾನ್ ನಾನು ಅಂತ. Thank you ಪವಿತ್ರ ಅವರೇ.
ನನ್ನ ಫ್ಯಾನ್ ಅಲ್ವಾ,
ದಿವ್ಯಾಕ್ಕ ನೀವು ಅಡುಗೆ ಕಲೀರಿ ಅಂತ ಹೇಳ್ತಿದ್ದೀರಾ. ನಮ್ಮಮ್ಮ ಮಾಡೋ ವಿಡಿಯೋಸ್ಗಳನ್ನ ನೋಡ್ಕೊಂಡೆ ಕಲಿತ್ಬಿಡ್ತೀನಿ ಫ್ರೆಂಡ್ಸ್. ನಾನು ಕಲಿತೀನಿ ಅಡುಗೆ ಮಾಡೋದನ್ನ. ಇನ್ನೇನು ಕಲೀಲೇಬೇಕಲ್ಲ, ಮದ್ವೆ ಎಲ್ಲ ಆಗುತ್ತೆ ಇನ್ನೇನು ನೆಕ್ಸ್ಟ್ ಇಯರು. ಅಮ್ಮ ನಿಮ್ ವ್ಲಾಗ್ಸ್ ಕೂಡ ನೋಡ್ತೀನಿ, ಸೂಪರ್ ಅಕ್ಕ ಅಂತ ಹೇಳಿ ಅಮಿತಾ ಶಾಸ್ತ್ರಿ ಅವರು ಹೇಳಿದ್ದಾರೆ. ಆ್ಯಂಡ್ ನಿಮ್ಮ ಬ್ರದರ್ಗೂ, ನಿಮ್ಮ ಬ್ರದರ್ ಅವ್ರಿಗೆ ಮ್ಯಾರೇಜ್ ಯಾವಾಗ ಅಂತ.
ಫಸ್ಟ್ ಹುಡುಗಿ ಮಾಡಬೇಕು.
ನಂದಾದ್ಮೇಲೆ ನಂದಾದ್ಮೇಲೆ ಯಾಕಂದ್ರೆ ಅವನು ಲವ್ ಮಾಡ್ತಿಲ್ಲ, ಏನೂ ಇಲ್ಲ, ಅವ್ನು ಯಾರು ಹುಡುಗಿನ ನಾವು ನೋಡಿಲ್ಲ ಇನ್ನ ಸ್ಟಿಲ್ಲು. ನಂದಾದ್ಮೇಲೆ ಒಂದ್ ವರ್ಷ ಆಗ್ಲಿ, ಆಮೇಲೆ ಅವನಿಗೆ ಮದ್ವೆ. ಹಾಯ್ ಹಾಯ್ ಎಲ್ರಿಗೂ. ಸ್ಟಾರ್ಟ್ ಮಾಡೋಣ ಈಗ ಮತ್ತೆ ಕುಕ್ಕಿಂಗ್ನ.
ಹ್ಞೂ ನೋಡಮ್ಮ, ಟೊಮೊಟೊ ಚೆನ್ನಾಗಿ ಫ್ರೈ ಆಗೈತೆ ನೋಡಿ.
ಹ್ಮ್ ಹ್ಮ್
ಹಿಂಗೆ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಹ್ಮ್
ಅದಕ್ಕೆ ಪುದೀನ ಸೊಪ್ಪು ಹಾಕಿದ್ದೀನಿ.
ಓಕೆ.
ಇವಾಗ ಇದು ಬೀನ್ಸ್ ಕಾಳು ಹಾಕ್ತಿದ್ದೀನಿ.
ಹ್ಮ್
ಇದಕ್ಕೆ ಪನ್ನೀರ್ ಹಾಕಿದರೆ ಚೆನ್ನಾಗಿರೋದು, ತಗೋಬರಲ್ಲ.
ಓ, ನನಗೆ ಹೇಳ್ದೆ ಅಲ್ಲ ನೀನು, ನಾನು ಎಡಿಟ್ ಮಾಡ್ತಾ ಕೂತಿದ್ದೆ. Sorry mummy, sorry Vasanthamma, sorry.
Paneer ಹಾಕಿದರೆ ಸಖತ್ತಾಗಿರೋದು.
ಹ್ಮ್ ಏ ಮಮ್ಮಿ, ಕಾಳು ಹಾಕಿ ಪನ್ನೀರು ಹಾಕಿ
ಏನಿಲ್ಲ, ಸ್ವಲ್ಪ ದಿವಿ ಏನಾಗುತ್ತಮ್ಮ, ಏನು ಜಾಸ್ತಿ ಆಗ್ತಿಲ್ಲ ನಮಗೆ.
ಜಾಸ್ತಿ ಆಗ್ತಿರ್ಲಿಲ್ವಲ್ಲ.
ನಾಲ್ಕು ಜನಕ್ಕೆ, ದಿವ್ಯಾ, ಸಚಿನ, ಸಂದೇಶ, ವಸಂತಮ್ಮ, ನಾಲ್ಕು ಜನಕ್ಕೆ ಮಾಡ್ತಿದ್ದೀನಿ.
ಸಚಿನನ್ನು ಬರ್ತಾನೆ, ಜಿಮ್ಮಿಗೆ ಹೋಗಿದ್ದಾನೆ, ಅವನು ಬರ್ತಾನೆ ಇನ್ನೇನು. ಆ್ಯಂಡ್ ರೋಹಿಣಿ ಅವ್ರು ಹೇಳಿದ್ದೀರಾ, ಸೀರಿಯಸ್ಲಿ ನಿಮ್ಮ ಮೇಲಿರೋ ಬ್ಯಾಡು ಒಪಿನಿಯನ್ ಚೇಂಜ್ ಆಯಿತು Divya after watching your channel ಅಂತ. Thank you so much.
ಹಂಗಂದ್ರೆ ಏನು?
ಟಿವಿಲಿ ನೋಡೋ ಥರನೇ ನಾವು ಇರಲ್ಲ, ನಮ್ಮ ಲೈಫ್ ಸ್ಟೈಲ್ ಬೇರೆ ಇರುತ್ತೆ, ನಾವು ಬೇರೆ ಥರ ಇರ್ತೀವಿ. ಎಲ್ಲರೂ ಸ್ವಲ್ಪ ಸೀರಿಯಸ್ ಆಗಿ ಆ್ಯಂಕರಿಂಗ್ ಎಲ್ಲ ಮಾಡೋದ್ರಿಂದ ನಾನು ಸೊ ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ. ನಾನು ಇರೋದು ಹೀಗೇನೆ ಎಲ್ಲ ವ್ಲಾಗ್ಸ್ಗಳನ್ನ. ಹಾಗೆ ನನ್ನ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ please friends, Divya Vasantha YouTube channel. ಅದರಲ್ಲಿ ಚಾಲೆಂಜಸ್ ವೀಡಿಯೋಸ್ಗಳು ಮತ್ತು ಡೈಲಿ ವ್ಲಾಗ್ಸ್ಗಳೆಲ್ಲ ಬರ್ತಿದೆ. ಪ್ಲೀಸ್ ನನಗೂ ಸಪೋರ್ಟ್ ಮಾಡಿ.
ಮಾಡ್ತಾರೆ ಮಾಡ್ತಾರೆ.
ಅಮಿತಾ ಶಾಸ್ತ್ರ ಹೇಳಿದ್ದೀರಾ, ಲೈಫಲ್ಲಿ ತುಂಬಾ ಕಷ್ಟಪಟ್ಟಿದ್ದೀರಾ, ಗಿಚ್ಚಿ ಗಿಲಿ ಗಿಲಿ ನೋಡಿದ್ದೀನಿ ನಾನು ಅಂತ ಅಂದ್ಬಿಟ್ಟು. Thank you so much. ಒಳ್ಳೇದಾಗುತ್ತೆ ಅಂತ ಹೇಳಿ ಹೇಳ್ತಿದ್ದೀರಾ, thank you. ಸ್ನೇಹ ಅವ್ರು ಹೇಳ್ತಿದ್ದೀರಾ ನೀವು ಮಾತಾಡೋ ಸ್ಟೈಲ್ ತುಂಬಾ ಇಷ್ಟ ಅಂತ ಅಂದ್ಬಿಟ್ಟು. Thank you so much Sneha.
ನಾನೇ ಕಲ್ಸ್ಕೊಟ್ಟಿದ್ದೆ ಅವಳಿಗೆ
Okay, ಅಯ್ಯೋ ಹೌದು ಫ್ರೆಂಡ್ಸ್, ತಾಯಿಯೇ ಮೊದಲ ಗುರು. ಅಮ್ಮ ಅಂದ ಶುರುವಾಗಿ ನಾವು ಮಾತಾಡೋ ಪ್ರತಿಯೊಂದು ಪದಗಳನ್ನು ಇವರೇ ನಮಗೆ ಕರೆಕ್ಟ್ ಮಾಡಿ ಸರಿಯಾಗೆಲ್ಲ ಹೇಳ್ಕೊಡೋದು. ಇವರೇ ನಮ್ಮ ಮೊದಲನೇ ಗುರು.
ಫಸ್ಟು ಫ್ರೆಂಡ್ಸ್. ಅವ್ರು ಏನಂದಾರು ಅಂದರೆ, ಮಗ ಒಂದ್ಸತಿ ಮಮ್ಮಿ ನಾನು, ಇವಳೊಂದ್ಸತಿ ಅಮ್ಮ ಅನ್ನೋಳು, ಆಮೇಲೆ ಅವನೊಂದ್ಸತಿ ಅಮ್ಮ ಅನ್ನೋನು, ಇವಳೊಂದ್ಸತಿ ಮಮ್ಮಿ ಅನ್ನೋರು. ಮಮ್ಮಿ ಅನ್ನೋದು ಇಷ್ಟ ಇಲ್ಲ ನನಗೆ, ಅಮ್ಮ ಅಂತ ಕರೆಯೋದು. ಹುಟ್ಟಿದಕ್ಕೇನೆ ಮಕ್ಳು ಏನಂತಾರೆ, ಅಮ್ಮ ಅಂತ ಕರೀತಾರೆ. ಅದೇ ಥರ ಅಮ್ಮ ಅಂತ ಕರೆದ್ರೆ.
ನೀನ್ ಬರ್ತಡೇ ಯಾವಾಗ ಹೇಳು?
ನನ್ನ ಬರ್ತಡೇನೆ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್.
ನಾವು ನಮ್ಮ ಅಜ್ಜಿ ಹತ್ರ ಎಲ್ಲ ಕೇಳಿದ್ವಿ ವಸಂತಮ್ಮನ್ ಬರ್ಡೇ ಯಾವಾಗ ಅಂತ. ಇವರು ಇವ್ರ ಟೈಮ್ನಲ್ಲಿ ನಮ್ಮ ಅಜ್ಜಿ ಅಷ್ಟು ನೀಟಾಗಿ ಬರೆದು ಎಲ್ಲ ಇಟ್ಕೊಂಡಿಲ್ಲ, ಅವ್ರು ಅವಾಗ ಬರ್ತಡೇ ಎಲ್ಲ ಮಾಡ್ತಾ ಇರ್ಲಿಲ್ಲ. ಈಗ ನಾವೇನ್ ಮಾಡಿದೀವಿ ಅಂತಂದ್ರೆ ಮದರ್ಸ್ ಡೇ ದಿನಾನೇ ವಸಂತಮ್ಮ ಅವ್ರ ಬರ್ಡೇನ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಲಾಸ್ಟ್ ಟೈಮ್ ವಸಂತಮ್ಮ ಅವರು ಬರ್ತ್ಡೇಗೆ ನಾನು ಗಿಫ್ಟ್ ಆಗಿ ಮದರ್ಸ್ ಡೇ ದಿನ ಇಲ್ಲಿ ಟ್ಯಾಟೂ ಹಾಕಿ ಅವ್ರಿಗೆ ಗಿಫ್ಟ್ ಮಾಡಿದೆ.
ಹೌದು, ಚೆನ್ನಾಗಿ ಕಾಣಿಸುತ್ತಾ?
ತೋರ್ಸಂಗೆ. ಹ್ಞೂ ಕಾಣಿಸುತ್ತೆ, ಹಿಂಗೆ ಇಟ್ಕೊ.
ಹೌದಾ, ನೋಡಿ ಈ ಥರ ಹಾಕಿಸ್ಕೊಂಡಿದ್ಲು.
ಹ್ಞೂ ಕೊಡು. ಸೊ ಇದು ಟ್ಯಾಟೂ ಹಾಕಿ ಗಿಫ್ಟ್ ಮಾಡಿದೆ. ಸೊ ನೆಕ್ಸ್ಟ್ ಮದರ್ಸ್ ಡೇ ದಿನ ವಸಂತಮ್ಮನ ಬರ್ಡೇನ ಸೆಲೆಬ್ರೇಟ್ ಮಾಡ್ತೀವಿ, ಓಕೆನಾ? ಈ ಸತಿ ನೋಡೋಣ, ಏನಾದರೂ ಗಿಫ್ಟ್ ಕೊಡೋಣ ವಸಂತಮ್ಮಂಗೆ ಸರ್ಪ್ರೈಸ್ ಹಾಕಿ. ಅವ್ರಿಗೆ ಬರ್ಡೇ ನೆನಪಿಲ್ಲ ಫ್ರೆಂಡ್ಸ್, ನಾವೆಲ್ಲ ಹುಡುಕಿದ್ವಿ, ನಮಗೂ ಗೊತ್ತಾಗ್ಲಿಲ್ಲ. ನಮ್ಮ ಆಂಟಿ, ನಮ್ಮ ಮಾಮ, ಆಮೇಲೆ ನಮ್ಮಮ್ಮ, ಇವ್ರು ಯಾರೂ ಅವ್ರ ಬರ್ತ್ಡೇ ಸೆಲೆಬ್ರೇಟೇ ಮಾಡ್ಕೊಳ್ಳಲ್ಲ, ಯಾರೂ ಅವ್ರಿಗೆ ಹುಟ್ಟಿರೋ ಡೇಟೇ ಗೊತ್ತಿಲ್ಲ, ಅದು ಪ್ರಾಬ್ಲಮ್.
ಇವಾಗ ಅಮ್ಮ ದಿವ್ಯಾ, ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ, ಓಕೆನಾ? ಉಪ್ಪು ಕಡಿಮೆನೇ ಹಾಕೋಬೇಕು, ಯಾಕೆಂದರೆ ಸಪ್ಪೆ ಆದರೆ ತಿ ಉಪ್ಪು ಹಾಕೋಬೋದು, ಉಪ್ಪಾದರೆ ತಿನ್ನೋಕ್ಕಾಗಲ್ಲ.
Thank you Amita ಅವರೇ, ನನ್ನ ಟ್ಯಾಟು ಸೂಪರ್ ಆಗಿದೆಯಂತೆ.
ಹೌದಾ?
ನಮ್ಮಮ್ಮ ಹತ್ಬಿಟ್ಟಿದ್ರು ಟ್ಯಾಟು ನೋಡಿ. ಅದೊಂದು ಸಾಂಗ್ ಹಾಕಿದ್ದೀನಿ ನೋಡಿ, I am sorry ಅಮ್ಮ ಅಂತ ಹೇಳಿ ನನ್ನ ಯೂಟ್ಯೂಬ್ ಚಾನಲ್ ಇದೆ, ದಿವ್ಯಾ ವಸಂತ ಯೂಟ್ಯೂಬ್ ಚಾನಲಲ್ಲಿ ನೋಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಅಮಿತಾ ಅವರೇ.
ಇವಾಗ ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಮ್ಮ. ಅದನ್ನು ನಾನು ನೆನೆಸಿಕ್ಕೋಲ್ಲ ಫ್ರೆಂಡ್ಸ್, ಹಂಗೆ ತೊಳೆದು ಹಂಗೆ ಹಾಕ್ತೀನಿ ನಾನು, ನೆನೆಸೆಲ್ಲ ಇಕ್ಕಲ್ಲ. ಏನು ಏನು
ಒಬ್ರು ಕ್ವಶನ್ ಕೇಳಿದ್ದಾರೆ, ವಸಂತಮ್ಮನವರು ಅವರು ಪ್ರೆಗ್ನೆನ್ಸಿ ಟೈಮಲ್ಲಿ ಏನೇನು ತಿಂದ್ರು, ಇಷ್ಟು ಚೆನ್ನಾಗಿರೋ ಮಗಳನ್ನ ಎತ್ತೋರಲ್ಲ ಅಂತ.
ನಾನು ನೀನು ನಂಬ್ತೀರೋ ಬಿಡ್ತೀರೋ, ನನಗೆ ದಿವ್ಯಾ ಪ್ರೆಗ್ನೆಂಟಲ್ಲಿ ನಾನು ಅನ್ನ ಅಂತಲೇ ತಿಂದಿಲ್ಲ. ಅವಳು ಹೊಟ್ಟೆಗೆ ಬಿದ್ದಾಗ್ಲಿಂದಲೂ ಡಿಲ್ವರಿ ಆಗೋವರೆಗೂ ನಾನು ಅನ್ನನೇ ತಿಂದಿಲ್ಲ. ರಾಗಿ ರೊಟ್ಟಿ ಗುಡ್ಗಾರ ಉಪ್ಸಾರು ಅಷ್ಟೇ. ರಾಗಿ ಮುದ್ದೆ, ರಾಗಿ ರೊಟ್ಟಿ, ಗುಡ್ಗಾರ ಅಷ್ಟೇ ನಾನು ತಿಂದಿದ್ದು.
ಅದಕ್ಕೆ ಎಷ್ಟೊಂದು ಸ್ಟ್ರಾಂಗ್ ಆಗ್ಬಿಟ್ಟಿದ್ದೀನಿ.
ಹೌದು.
ಬಿಡಿ ಫ್ರೆಂಡ್ಸ್, ಇವ್ರಿಗೆ ಅವಾಗೆಲ್ಲ ತುಂಬಾ ಕಷ್ಟ ಇತ್ತು.
ಏನು ಮಾಡೋದು ಫ್ರೆಂಡ್ಸ್, ನಮ್ಮ ಕಷ್ಟ ನಮಗೆ ಮುಗಿಲಿ, ನಮ್ಮ ಮಕ್ಳಿಗಂಟ ಬೇಡ, ಅವ್ರು ಚೆನ್ನಾಗಿ.
ಅಮ್ಮ ಅವಾಗ ಅನ್ನ ಅನ್ನಕ್ಕೋಸ್ಕರ ಎಷ್ಟು ಕಿತ್ತಾಡ್ತಿದ್ರಿ ಅಮ್ಮ?
ಅಯ್ಯಪ್ಪ, ಅವಾಗ ಕುಮಾರಸ್ವಾಮಿಯರ ದೇವೇಗೌಡರು ಅವ್ರು ಕೊಡ್ತಿದ್ದ ಅಕ್ಕಿ, ಆ ಅಕ್ಕಿನೇ ಅವಾಗ ಜಾಸ್ತಿ ಕೊಡ್ತಿದ್ರು ದಿವ್ಯಾ.
ಹ್ಮ್ ಹ್ಮ್
ಒಬ್ಬೊಬ್ಬರಿಗೆ ಏನು ಹತ್ತತ್ತು ಕೆ ಜಿನ ಕಣ ಏನೋ ಕೊಡ್ತಿದ್ರು ದಿವ್ಯಾ.
ಹ್ಮ್
ಸ್ವಲ್ಪ ನಮ್ಮ ನೆನಪು ಕಡಿಮೆ ಇದೆ. ಅನ್ನಕ್ಕೆ ತುಂಬಾ ಕಷ್ಟ ಬಿದ್ದಿದ್ವಿ ಫ್ರೆಂಡ್ಸ್. ಇವಾಗ ಅಂದರೆ ಅನ್ನ ತಿನ್ನೋಕಿದೆ, ಆದರೆ ಶುಗರ್ ಅಂತೆ ಅದು ಇದು ಅಂತ ಅಂತಾರೆ. ಏನಂದ್ರೂ ತಿನ್ನೋದು ಬಿಡಲ್ಲ ಬಿಡಿ, ನಾವು ತಿಂತೀವಿ. ಆದರೆ ಮುದ್ದೆನೂ ತಿಂತೀವಿ, ನಾವು ಮುದ್ದೆ ಜಾಸ್ತಿ ತಿಂತೀವಿ. ಆವಾಗೆಲ್ಲ ತುಂಬಾ ಕಷ್ಟ ಬಿದ್ದಿದ್ದೀವಿ ನಾವು. ಕಷ್ಟ ಬಿದ್ದಂಗೆ ನಮ್ಮ ಮಕ್ಕಳು ಕಷ್ಟ ಬೀಳಬಾರ್ದು ಅಂತ ನಾನು ಸಾಕಿದ್ದೀನಿ. ಏನೋ ಇನ್ಮೇಲಾದರೂ ದೇವರು ಒಳ್ಳೇದು ಮಾಡಿದರೆ ಸಾಕು. ನಿಮ್ಮ ಆಶೀರ್ವಾದ ನಮ್ಮ ಮಕ್ಕಳ ಮೇಲೆ ಇರಲಿ. ಇವಾಗ ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸಿಂಪಲ್ಲಾಗಿ ಟೊಮೊಟೊ ರೈಸ್ ಬಾತ್. ಇವಾಗ ಇದಕ್ಕೆ ನೀರು ಹಾಕೋಣಮ್ಮ. ನೀರು ತಗೋ.
ರಂಶು ಅವರು ಹಾಯ್ ಹೇಳಿ ಸಚಿನ್ ಅವ್ರಿಗೆ ಅಂತ ಕೇಳಿದ್ದೀರಾ. ಹಾಯ್ ಸಚ್ಚು, ಹಾಯ್ ಚಿನಿಮಾ, ಏನ್ ಮಾಡ್ತಿದ್ಯಾ? ಬಾ ಬೇಗ ಜಿಮ್ಮಿಂದ. ಅವನು ಜಿಮ್ಗೆ ಹೋಗಿದ್ದಾನೆ ಫ್ರೆಂಡ್ಸ್ ಬೆಳಗ್ಗೆನೆ. ಅವ್ನ ಪಾಪ ಕೆಲಸ ಕೆಲಸ ಕೆಲಸ, ಈ ನಡುವೆ ಜಿಮ್ಗೆ ಹೋಗಕ್ ಆಗ್ತಿರ್ಲಿಲ್ಲ. ಇವತ್ತು ಸ್ವಲ್ಪ ಫ್ರೀ ಇದ್ನಲ್ಲ, ಅದಕ್ಕೆ ಬೆಳಗ್ಗೆನೆ ಎದ್ದು ಜಿಮ್ಗೆ ಹೋಗಿದ್ದಾನೆ. ಸ್ನೇಹ ಅವ್ರು ಹೇಳಿದ್ದೀರಾ ಸ್ಟ್ರಾಂಗರ್ ಅಂತ. ಎಸ್ ನೋಡಿ, ರಾಗಿ ರೊಟ್ಟಿ ಗುಡ್ಗಾರದ ಬಾಡಿ.
ರಾಗಿ ರೊಟ್ಟಿ ಗುಡ್ಡಗಾರ ಖಾರ. ಆಮೇಲೆ ದಿವಿ ಇವಾಗ ಇದು ಆಯ್ತಮ್ಮ, ಇದಕ್ಕೆ ನೀರು ಹಾಕೋಣ ಸ್ವಲ್ಪ.
ಹ್ಮ್ ಶಾಲಿನಿ ಅವ್ರು ಹೇಳಿದ್ದಾರೆ ಅಮ್ಮ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ನಿಮ್ ವಿಡಿಯೋಸ್ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ ಅಂತ.
Thanks ಅಪ್ಪ.
ನೀನ್ ತುಂಬಾ ಇನ್ನೋಸೆಂಟ್ ಅಂತೆ, ನೀನ್ ನಮಗ್ ಬೈಬೇಕಾದ್ರೆ ವಿಡಿಯೋ ಮಾಡಾಕ್ತೀನಿ.
ಇಲ್ಲ ಫ್ರೆಂಡ್ಸ್, ಇವ್ರು ತಪ್ಪು ಮಾಡಿದಾಗ ಬೈಯೋದು. ನಾನು ವೀಡಿಯೋ ಮಾಡ್ಬೇಕಾದ್ರೆ ಏನೇನಾದರೂ ಮಾತಾಡೋದು, ಮತ್ತೆ ಏನೇನಾದ್ರು ತಿನ್ನೋದು, ಆಮೇಲೆ ನನಗೆ ತಲೆ ಮೇಲೆ ಇದೆಲ್ಲ ಹೊಡಿಯಕ್ಕೆ ಬರೋದು, ಮೊಟ್ಟೆ ಎಲ್ಲ ಹೊಡಿಯಕ್ಕೆ ಬರೋದು, ಅದಕ್ಕೆ ನನಗೆ ಕೋಪ ಬರೋದು.
ಹೊಡೆದ್ನ ನಾನು ಹಿಂಗೆಲ್ಲ ಹೇಳ್ಬೇಡ, ಆಮೇಲೆ ಅವ್ರು ನನಗ್ ಬೈತಾರೆ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಮೊಟ್ಟೆ ಬಿರಿಯಾನಿ ಮಾಡಿರೋ ವ್ಲಾಗ್ ಹಾಕಿದೀನಿ, ಅದ್ರಲ್ಲಿ ಕಾಮ್ ಕಾಮಿಡಿ ಮಾಡಿರೋದಷ್ಟೇ.
ಮೊಟ್ಟೆ ಬಿರಿಯಾನಿ ಎಲ್ಲ, ಮೊಟ್ಟೆ ಸಾಂಬಾರು ಮಾಡೋದು.
ಮೊಟ್ಟೆ ಮೊಟ್ಟೆ ಸಾಂಬಾರಲ್ಲಿ.
ಹ್ಞೂ ನೋಡಿ ಫ್ರೆಂಡ್ಸ್, ಆಯ್ತಿದು. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು, ಬೇಕಂದರೆ ನಿಮಗೆ ಮೊಸರು ಹಾಕೋಬೋದು. ಮೊಸರು ಹಾಕಿದರೆ ಏನು ಗೊತ್ತಾ, ಟೇಸ್ಟ್ ಇರುತ್ತೆ. ಜಾಸ್ತಿ ಹಾಕ್ಬಾರ್ದು, ಕೆನೆ ಥರ ಇರುತ್ತಲ್ಲ ಅದು.
ಹ್ಮ್
ಮೊಸರು ಹಾಕ್ಬಿಟ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನಾನು ಹಾಕಿಲ್ಲ, ಟೊಮೊಟೊ ಹಾಕಿದ್ದೀನಲ್ಲ ಅದಕ್ಕೆ ಹಾಕಲಿಲ್ಲ. ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ಓಕೆ.
ಇಷ್ಟನ್ನು ಹಾಕಿ ಬೇಕಾದ್ರೆ ರುಬ್ಬಿ ಮಾಡ್ಬೋದು ನೀವು. ರುಬ್ಬೋದು ಬೇಡ ಅಂದರೆ ಹೆಚ್ಚು ಮಾಡ್ಬೋದು, ಹೆಚ್ಚು ಬೇಡದು ಅಂದರೆ ರುಬ್ಬಿ ಮಾಡ್ಬೋದು. ಓಕೆನಾ? ಇವಾಗ ಇದನ್ನು ಮುಚ್ಚಿಬಿಡೋಣ.
ಸಾಕಲ್ಲ ನೀರು?
ನಾನೇನು ಪ್ರ್ಯಾಂಕ್ ಮಾಡಲ್ಲ ಆಯ್ತಾ, ಅವನೇ ಸ್ಟಾರ್ಟ್ ಮಾಡಿದ್ದು ಪ್ರ್ಯಾಂಕ್ ಮಾಡೋದನ್ನ. ಈಗ ಮೊನ್ನೆ ಒಂದು ಪ್ರ್ಯಾಂಕ್ ಮಾಡಿದ್ದಾನೆ, ಅದನ್ನ ಇನ್ನೂ ಅಪ್ಲೋಡ್ ಮಾಡಿಲ್ಲ. ಅದನ್ನ ನೋಡಿದ್ರೆ ನೀವು ಅವ್ರಿಗೆ ಬೈತೀರಾ. ನಾನು ಪಾಪ ನನ್ನನ್ನು ಪ್ರ್ಯಾಂಕ್ ಮಾಡೋದು ಅವನು.
ಇಬ್ರು ಮಾಡೋರೆ.
ಗಿಚ್ಚಿ ಗಿಲಿ ಗಿಲಿ ಸೂಪರ್ ನೀವು ಅಂತ ಹೇಳಿ ಹಾಕಿದ್ದೀರಾ. ಅಮಿತಾ ಅವರು ಹೇಳ್ತಿದ್ದಾರೆ be happy, thank you so much. ಮತ್ತೆ ಟೆಲಿವಿಷನ್ನಲ್ಲಿ ನೋಡಬೇಕು, ಬೇಗ ಅವಕಾಶ ಸಿಗ್ಲಿ ಅಂತ.
ನಿಮ್ಮೆಲ್ಲರ ಸಪೋರ್ಟ್ ಇರಲಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ನಮ್ಮ ಮಕ್ಕಳ ಮೇಲೆ.
ಬಟ್ ನಾನು ನ್ಯೂಸ್ ಫೀಲ್ಡ್ಗೆ ಹೋಗೋದು ಬೇಡ ಅಂತ ಹೇಳಿ ಡಿಸೈಡ್ ಮಾಡಿದ್ದೀನಿ ಫ್ರೆಂಡ್ಸ್. ಟೆಲಿವಿಷನಲ್ಲಿ ನೋಡ್ತೀರಾ ನೀವು ನನ್ನ, ಅದು ಬೇರೆ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಇರ್ಬೋದು.
ಅಮ್ಮ ಮುಚ್ಚಿದ.
ಆದರೆ ನಾನು ನ್ಯೂಸ್ ಚಾನಲ್ಲಿಗೆ ಮಾತ್ರ ಹೋಗಲ್ಲ. ಇನ್ನು ನಾನೇ ಹೊಸ ನ್ಯೂಸ್ ಚಾನಲ್ ಸೆಟ್, ನಾನೇ ನ್ಯೂಸ್ ಚಾನಲ್ ಹುಟ್ಟಾಕ್ಬಿಡ್ತೀನಿ.
ಹೌದು ಹೌದು,
ಅದೆಲ್ಲ ಕಷ್ಟ ನ್ಯೂಸ್ ಚಾನಲೆಲ್ಲ ಮಾಡೋದು. ನೋಡೋಣ ಏನಾಗುತ್ತೆ, ಗೋ ವಿತ್ the flow. ಇವಾಗ ನಾನು ಹೋಗಲ್ಲ ಅಂತ ಅಂದ್ಬಿಟ್ಟು ಆಮೇಲೆ ಒಂದು ಒಳ್ಳೆ ಚಾನಲಿಂದ ಅವಕಾಶ ಸಿಕ್ಕಿದಾಗ ಮಾಡದೇ ಇರೋಕ್ಕಾಗತ್ತಾ?
ಬೇಡಪ್ಪ, ಅದು ನ್ಯೂಸ್ ಚಾನಲೇ ಬೇಡ,
ಮಾಡ್ತೀನಿ ಸುಮ್ಮನೆ ಅವ್ರು ಅನ್ಕೊಳ್ಳಿ.
ನಮಗೆ ನ್ಯೂಸ್ ಚಾನಲೇ ಬೇಡ.
ಮಮ್ಮಿ ಹೇಳಿಗೆ ಅನ್ನ ಅಕ್ಕಿ ಹಾಕ್ಬಿಟ್ಟು ಮುಚ್ಬಿಟ್ಟಾ?
ಹ್ಞೂ, ಮುಚ್ಚಿ ನೋಡಿ, ಅದಕ್ಕೆ ತೋರಿಸ್ತೆ ನಾನು.
ಹ್ಞೂ, ಕೊತ್ತಂಬರಿ ಸೊಪ್ಪು ಹಾಕಿದ್ದಾರೆ ಈಗ.
ಹ್ಞೂ, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಇವಾಗ ಮುಚ್ಚಿದ್ದೀನಿ. ಒಂದು ಕುಕ್ ಹೋಗಿಸೋಣ ಬನ್ನಿ, ಅಷ್ಟವರೆಗೂ ಮಾತಾಡು.
ಹ್ಞೂ, ಮಾತಾಡು, ಒಂದು ಸಾಂಗ್ ಹೇಳು,
ನೀನು ಮಾತಾಡು, ನಂಗೆ ನನಗೆ ಸಾಂಗು ಗಿಂಗು ಬರಲ್ಲ.
ಜನಪದ ಗೀತೆ ಹೇಳು, ಒಂದೆರಡು ಗಾದೆ ಹೇಳು.
ಏ ಅವಾಗ ನನಗೇನು ಬರಲ್ಲ, ನನಗೇನು ಗಾದೆ, ನನಗೇನು ಗಾದೆ ಬರಲ್ಲ, ಗಾದೆ ಎಲ್ಲ ಬರಲ್ಲ. ಅಂದರೆ ಇವಾಗ ಹೇಳಕ್ ಬರಲ್ಲ, ಆಮೇಲೆ ಸುಮ್ಮನೆ ಕೂತಿದಾಗ ಮಾತಾಡೋಂಗಾಗುತ್ತೆ.
ಹ್ಞೂ, ಬಂದ್ ಬಂದು ಹೇಳ್ತಿರ್ತಾರೆ, ಹಿಂಗೆ ಮಾಡ್ಬೋದಿತ್ತಲ್ಲ, ಇದು ಹೇಳ್ಬೋದಿತ್ತಲ್ಲ, ಅದು ಹೇಳ್ಬೋದಿತ್ತಲ್ಲ ಅಂತ.
ಓಕೆ, ನೀವೆಲ್ಲರೂ ತಿಂಡಿ ತಿಂದಿದ್ದೀರಾ, ಮತ್ತು ಇವಾಗ ಅಲ್ಲೇ ಊಟ ಟೈಮ್ ಬರ್ತೈತೆ. ನಾವು ಇವಾಗ ಊಟ ಟೈಮಲ್ಲಿ ಟೊಮೊಟೊ ಬಾತ್ ಮಾಡ್ಕೊಂಡು ತಿಂತಾ ಇದ್ದೀವಿ.
ಓಕೆ, ನನ್ನ ನನ್ನ ಯೂಟ್ಯೂಬ್ ಚಾನಲಿಂದ ಲೈವ್ ಬರ್ತೀನಿ ಫ್ರೆಂಡ್ಸ್, ನಿಮ್ಗೆ ಹೇಳ್ತೀನಿ ನಾನು ಯಾವಾಗ ಲೈವ್ ಬರ್ತೀನಿ ಅಂತ. ನೀವು ತುಂಬ ಕ್ಯೂಟಾಗಿದ್ದೀರಾ ಅಂತೇಳಿ ಹೇಳಿದ್ದಾರೆ ನನಗೆ. Thank you so much. ಅದಿನ್ನೂ ಎಷ್ಟೊತ್ತಾಗುತ್ತೆ mummy?
One hour ಬೇಕಮ್ಮ, ಒನ್ ಅವರ್ ಅಂತೀನಿ.
ಒನ್ ಅವರ್ ಬೇಕಾ?
ಅದು ವಿಷಯ ನೋಡಿ ಬೇಡವೇನಮ್ಮ?
ನೋಡಿ ಫ್ರೆಂಡ್ಸ್, ಇವರು ಅಡುಗೆ ಮಾಡೋದಕ್ಕೆ ಒನ್ ಅವರ್ ಬೇಕಂತೆ ವಿಜಿಲ್ ಹೊಡ್ಸಕ್ಕೆ.
ಇಲ್ಲ ಫ್ರೆಂಡ್ಸ್, ಒನ್ ಅವರ್ ಆಗಲ್ಲ.
ಓಕೆ, ಏನಾದರೂ ಕೇಳಿ ಹೇಳೋಣ. ನಿಮ್ಗೇನಾದರೂ ಡೌಟ್ ಇದ್ರೆ, ಏನಾದರೂ ಕೇಳಬೇಕು ಅಂತಿದ್ರೆ ಕೇಳಿ.
ಬೇಗ ಬೇಗ ಬನ್ನಿ ಕೇಳಿ ಹೇಳ್ತಾಳೆ ನಮ್ಮ ದಿವ್ಯಾ.
ನೀನು ಬಾ ಹೇಳು.
ನಾನು ಏನು ಮಾತಾಡೋಣ, ನನಗೆ ಏನು ಮಾತಾಡೋಕ್ಕೆ ಬರಲ್ಲ.
ಹ್ಮ್ ಹೇಳು.
ನೀವೇನೇನು ಮಾತಾಡ್ತೀರಾ? ನನ್ನ ಓದಿವಿಲ್ಲ, ನಾನು ಓದೋದಕ್ಕೆ ಓದೋದು ಬರೆಯೋದು ಏನೋ ನಂಗೆ ಗೊತ್ತಿಲ್ಲ. ಯಪ್ಪ, ನಾನು ಮುಂದೆ ಇವ್ರ ಜೈಲಿದ್ದಾಗ ತುಂಬಾ ಕಷ್ಟ ಅನ್ಬೇಕು. ಇವಾಗಲೂ ನೆನೆಸ್ಕೊಂಡ್ರೆ ಅಳು ಬರುತ್ತೆ.
ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ತೋರಿಸಿದ್ದಾರೆ ಅದು ವಿಜುವಲ್ ನೋಡಿದ್ರೆ ಆಗೋಯ್ತು ಟೊಮೊಟೊ ಬಂತು. Thank you so much ನಿಮ್ಮೆಲ್ಲ ಲವ್ ಆ್ಯಂಡ್ ಸಪೋರ್ಟಿಗೆ. ಮದುವೆ ಯಾವಾಗ ನಿಮ್ಮಿಬ್ರದ್ದು ಅಂತ ಕೇಳಿ. ನಂದು ಸಚಿದ್ದು ಯಾವಾಗ ಮದುವೆ?
ಮುಂದಿನ ವರ್ಷ ಅದೇ ಈಗ ಬರುತ್ತಲ್ಲ, ಈ ತಿಂಗಳು ಕಳೆದ್ರೆ ಮುಂದಿನ ವರ್ಷ,
ಯಾವಾಗ? ಮುಂದಿನ ವರ್ಷದಲ್ಲಿ? ಹ್ಞೂ, ಮುಂದಿನ ವರ್ಷದಲ್ಲಿ
ಮುಂದಿನ ವರ್ಷದಲ್ಲಿ ಮಾಡೋಣ.
ಹ್ಞೂ ಮಾಡೋಣ ಫ್ರೆಂಡ್ಸ್. ಮದುವೆ ಆಗೋದೇನು ಅಷ್ಟು ಈಸಿನಾ ಎಲ್ಲ?
ಮದುವೆ ಮಾಡಿ ನೋಡು, ಮನೆ ಕಟ್ ನೋಡು ಅಂತ ಗಾದಿಲಿ ಹೇಳ್ತಾರೆ.
ಹ್ಞೂ, ವೆಯ್ಟ್ ಲಾಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೀರಾ.
ಮನೆ ಕಟ್ಟಬೇಕಾದ್ರೆ ಸ್ವಲ್ಪ ಏನಾದರೂ ಐಟಮ್ ಇಲ್ಲ ಅಂದ್ರೆ ಹೌದು, ಎಮ್ಮೆ ಥರ ಆಗ್ಬಿಟ್ಟಿದೆ.
ನಿಜವಾಗ್ಲೂ ನಾನು ದಪ್ಪ ಆಗಿದ್ದೀನಲ್ಲ ಮಮ್ಮಿ ನಾನು. ಹ್ಞೂ, ತುಂಬ ದಪ್ಪ ಆಗಿದ್ದೀನಿ. ಏನಕ್ಕೆ ಅಂತಂದರೆ ಸ್ವಲ್ಪ ಸ್ಟ್ರೆಸ್ಸಿಂದ. ಸ್ವಲ್ಪ ಜನಕ್ಕೆ ಸ್ಟ್ರೆಸ್ ಬಂದರೆ ಸಣ್ಣ ಆಗ್ತಾರೆ, ಇನ್ನು ಸ್ವಲ್ಪ ಜನಕ್ಕೆ ಸ್ಟ್ರೆಸ್ ಬಂದರೆ ಊಟ ತಿಂಡಿ ಮಾಡದೆ ಹಿಂಗೆ ದಪ್ಪ ಆಗ್ತಾರೆ. ನಂದು ಫುಡ್ ಪ್ಯಾಟ್ರನ್ ಸರಿ ಇಲ್ಲ, ಅದಕ್ಕೇನೆ. ಮತ್ತು ನಂದು ಸ್ಲೀಪಿಂಗ್ ಪ್ಯಾಟ್ರನ್ನು ಸರಿ ಇಲ್ಲ.
ಇವಳು ಬೇಗ ತಿನ್ನಲ್ಲ.
ಮೊದಲೆಲ್ಲ ಕರೆಕ್ಟಾಗಿತ್ತು, ಈಗ ಸ್ವಲ್ಪ ಹೆಲ್ತ್ ಅಪ್ಸೆಟ್ ನಾನೇ ಮಾಡ್ಕೊಂಡಿದ್ದೀನಿ. ತುಂಬ ಓವರಾಗಿ ಯೋಚನೆ ಮಾಡಿ, ನಿಮಗೆ ಗೊತ್ತಲ್ಲ, ಈಗ ಯಾರ್ದಾರು ಲೈಫಲ್ಲಿ ಹಿಂಗೆಲ್ಲ ನಡೆದಾಗ ಅವ್ರಿಗೆ ಸ್ವಲ್ಪ ನೆಮ್ಮದಿ ಇರಲ್ಲ ಮನಸ್ಸಿಗೆ. ಹಾಗಾಗಿ ಅಷ್ಟೇ, ಇವಾಗ ಚೇಂಜ್ ಮಾಡ್ಕೋಬೇಕು ಲೈಫ್ ಸ್ಟೈಲ್ನ. ಸ್ವಲ್ಪ ಎಲ್ಲ ಸೆಟಲ್ಡ್ ಮಾಡಿಕೊಂಡು ಎಲ್ಲನೂ ಸೆಟ್ ಮಾಡ್ತಾ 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 ಚೇಂಜ್ ಮಾಡ್ಕೊತೀನಿ ಆ್ಯಂಡ್ ಸಣ್ಣ ಆಗ್ತೀನಿ. ಇಲ್ಲ ಏನು ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡ್ತೀನಿ, ವೀಡಿಯೋಸ್ಗಳನ್ನು ಮಾಡ್ತೀನಿ.
ಓಕೆ, ಫಸ್ಟೇ ಗಾದೀಲಿ ಹೇಳ್ತಾರೆ ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಅಂತ. ಮನೆ ಕಟ್ಟಬೇಕಾದ್ರೆ ಒಂದು ಐಟಮ್ ಇಲ್ಲ ಅಂದರೆ ಸುಮ್ಮನೆ ಇರ್ಬೋದು ಬಿಡು, ಇನ್ನು ನಾಳೆ ಇಲ್ಲ ನಾಡಿದ್ದು ಮಾಡ್ತೀನಿ. ಮದುವೆ ಮಾಡಬೇಕು ಅಂದರೆ ಒಂದು ಏನಿಲ್ಲ ಅಂದ್ರೂ ಅವಾಗ ಮರ್ಯಾದೆ ಹೋಗ್ಬಿಡ್ತದೆ ಫ್ರೆಂಡ್ಸ್.
ನಾನು ಸಿಂಪಲ್ ಆಗಿ ಆಗೋದು ಫ್ರೆಂಡ್ಸ್ ಮದ್ವೆನ. ಇವ್ರು ಹೇಳೋ ಥರ ಎಲ್ಲ ಇವರು ಗ್ರ್ಯಾಂಡಾಗಿ ಮಾಡ್ತೀವಿ, ಚೆನ್ನಾಗಿ ಆಗಬೇಕು ಅವೆಲ್ಲ ಏನೂ ಇಲ್ಲ. ನಾನು ಸಿಂಪಲಾಗಿ ಆಗೋದು. ನಾನು ಯಾವ ಥರ ಸಿಂಪಲಾಗಿ ಮದುವೆ ಆಗ್ತೀನಿ ಅನ್ನೋದನ್ನ ನಾನು ನಿಮಗೆ ಸದ್ಯದ್ರಲ್ಲಿ ತಿಳಿಸ್ಕೊಡ್ತೀನಿ, ತುಂಬ ಸಿಂಪಲ್ಲಾಗಿ, ಓಕೆನಾ? ಒಂದು ಸ್ವಲ್ಪ ಜನಕ್ಕೆ ಮಾದರಿ ಆಗಬೇಕು. ಸುಮ್ಮನೆ ಡಾಮ್ ಡೂಮ್ ಅಂತ ಹೇಳಿ ದುಡ್ಡು ಖರ್ಚು ಖರ್ಚು ಮಾಡ್ಕೊಂಡು ಮದುವೆ ಆಗಿ ಹಂಗಾಗೋದಕ್ಕಿಂತ ಒಂದು ಸ್ವಲ್ಪ ಜನಕ್ಕೆ ನನ್ನಿಂದ ಒಂದು ಇನ್ಸ್ಪಿರೇಷನ್ ಆಗೋ ಥರ ಒಂದು ಮದುವೆ ಸಿಂಪಲಾಗಿ ಆಗೋಣ ಅಂತಿದ್ದೀನಿ. ಅದು ನನಗಿಷ್ಟ.
ಹ್ಞೂ,
ಯಾವಾಗಲೂ ಹ್ಯಾಪಿಯಾಗಿರಿ, ಪ್ಲೀಸ್ ಹೆಲ್ತ್ ಕೇರ್ ತಗೊಳ್ಳಿ ಅಮ್ಮ ಅಂತ ಹೇಳಿ ಹೇಳಿದ್ದಾರೆ.
thank you.
Thank you friends and thank you ನಿಮ್ಮ ವ್ಯಾಲ್ಯೂಯಬಲ್ ಟೈಮ್ಗೋಗಿ ಟೈಮ್ಗಾಗಿ ನಿಮ್ಮ ಅರ್ಧ ಗಂಟೆನ ನಮಗೆ ಕೊಟ್ಟಿದ್ದೀರಾ, ತುಂಬ ಖುಷಿ ಆಯಿತು.
ಅರ್ಧ ಗಂಟೆ ಆಯಿತಾ?
ಹಾಂ ನೋಡಿ, ಅರ್ಧ ಗಂಟೆ ನೋಡಿ ಅವ್ರದ್ದು ಟೈಮ್ ಕೊಟ್ಟಿದ್ದಾರೆ, ಅವ್ರಿಗೆ ಎಷ್ಟು ಕೆಲಸ ಇರುತ್ತೆ ಎಲ್ಲ ಬಿಟ್ಟು.
ಹೌದು ಹೌದು, ತುಂಬ thanks ರಪ್ಪ.
ಹ್ಞೂ Thank you so much. ಇನ್ನೇನು ಇದಕ್ಕೆ ಹೋಗಿದ್ರೆ ಟೊಮೊಟೊ ಬಾತ್ ಆಗಿಬಿಡುತ್ತೆ.
ಮುಗೀತು.
ಆ್ಯಂಡ್ ನಿಮಗೆ ಯಾವ್ಯಾವ ಥರ ವೀಡಿಯೋಸ್ಗಳು ಬೇಕು ಅಂತ ಹೇಳಿ ನಿಮಗೆ ಆಸೆ ಇದ್ದ ವೀಡಿಯೋಸ್ಗಳನ್ನ ಕಮೆಂಟ್ ಮಾಡಿ ಹೇಳಿ. ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ವೆರೈಟಿ ರೆಸಿಪೀಸ್ಗಳನ್ನ try ಮಾಡೋಣ.
okay,
ಸ್ವಲ್ಪ ಹೆಲ್ತ್ ಬಗ್ಗೆನೂ ಕೇರ್ ತೊಗೊಳ್ಳೋಣ ಅಲ್ವಾ? ಸುಮ್ಮನೆ ಅದು ಇದು ತಿನ್ನೋದಕ್ಕಿಂತ ಹೆಲ್ತಿಯಾಗಿರೋ ವೇಯಲ್ಲಿ ಅಡುಗೆಗಳನ್ನ ಮಾಡಿ ತೋರಿಸ್ತೀವಿ.
ಮನೇಲಿ ಮನೇಲಿ ಮಾಡ್ಕೊಂಡು ತಿಂದರೆ ಹೆಲ್ತಾಗಿ ಚೆನ್ನಾಗಿರುತ್ತೆ.
ಹ್ಞೂ
ಹೊರಗಡೆನೂ ತಿಂದರೆ ಅಂದರೆ ಹೊರಗಡೆ ಅಷ್ಟು ನಮಗೆ, ನಾವು ಒಂದೇ ಥರ ಎಣ್ಣೆ ಹಾಕ್ಕೊಂಡು ತಿಂತೀವಿ, ಹೊರಗಡೆ ಎಲ್ಲ ಒಂದೇ ಥರ ಎಣ್ಣೆ ಬಳಸ್ತಾರಾ ಅದಕ್ಕೆ. ಆಮೇಲೆ ಮೈ ಕಡ್ತ ಬರೋದು ಇದೆಲ್ಲ ಆಗುತ್ತೆ ನಮಗೆ. ಅದಕ್ಕೆ ಮನೇಲಿ ಜಾಸ್ತಿ ಅಷ್ಟೊಂದು ಹೊರಗಡೆ ತಿನ್ನಲ್ಲ, ಜಾಸ್ತಿ ಮನೇಲೇ ಮಾಡ್ಕೊಂಡು ತಿನ್ನೋದು.
ನಾನಂತೂ ಹೊರಗಡೆ ಫುಡ್ ತಿನ್ನೋಕ್ಕೆ ಹೋಗಲ್ಲ, ನನಗಿಷ್ಟ ಆಗಲ್ಲ.
ಇವಳು ತಿಂತಾಳೆ ತಿಂತಾಳೆ ಫ್ರೆಂಡ್ಸ್.
ಎಲ್ಲಿ ತಿಂತೀನಿ?
ಈ ಸಚಿನ್ ಜೊತೆ ಹೋಗಿ ಎಷ್ಟು ಸಲ ತಿಂದಿದ್ಯಾ?
ಸಚಿನ್ ಜೊತೆ ಹೋದಾಗ ಮಮ್ಮಿ ಯಾವಾಗಲೂ ತಿಂತೀನಿ, ಇಲ್ಲ ತಾನೇ ತಿನ್ನಕ್ಕೆ.
ಹಾಂ, ತಿಂತಾನೆ. ಅಲ್ಲ, ಯಾವಾಗಲೂ ಇಲ್ಲ, ಆದರೆ ಯಾವಾಗಲೂ ನಮ್ಗೆ ಹೊರಗಡೆ ತಿನ್ನೋಕೆ ಇಷ್ಟ.
ಹ್ಞೂ ಬಟ್ ನಾನು ಹೊರಗಡೆ ಹೋದಾಗ ನಾನು ಜಾಸ್ತಿ ತಿನ್ನೋದೇ ಏನು ಗೊತ್ತಾ? ಇಡ್ಲಿ ವಡೆ ಬಿಟ್ಟರೆ ದೋಸೆ, ಅದು ಬಿಟ್ಟರೆ ಗೋಬಿ ಮಂಚೂರಿ ಫ್ರೆಂಡ್ಸ್ ನನ್ನ ಫೇವ್ರೇಟು ಅಷ್ಟೆ.
ನಾನೇ ಮನೇಲಿ ಇಡ್ಲಿ ಇಡ್ಲಿ ವಡೆ ಎಲ್ಲ ನಾವೇ ಮಾಡ್ತೀವಿ. ಹೊರಗಡೆ ಹೋಗಿ ಜಾಸ್ತಿ ತಿಂತಾರೆ, ಜಾಸ್ತಿ ತಿಂದು ಎಲ್ತ್ ಮಾಡೋದು
ಮನೆ ಇಡ್ಲಿಗಿಂತ ಹೋಟ್ಲ್ ಇಡ್ಲಿನೇ ಎಲ್ರಿಗೂ ಇಷ್ಟ ಆಗೋದು. ಕಮೆಂಟ್ ಮಾಡಿ ಫ್ರೆಂಡ್ಸ್, ನಿಮಗೂ ಅದೇ ತಾನೇ ಇಷ್ಟ ಆಗೋದು. ಓಕೆ, ನನ್ನ ತಂಗಿದು ವಿಡಿಯೋ ಕಾಲ್ ಶುರುವಾಗಿದೆ ಈಗ. ನನ್ನ ಮಗಳು ಕಾಲ್ ಮಾಡ್ತಿರ್ತಾಳೆ. ಅವಳೇನಾ?
ಅಲ್ಲ.
ಅವಳಲ್ವಾ? ನಮ್ಮ ನಿಸ್ಸು ಬೆಳಗ್ಗೆ ಎದ್ದ ತಕ್ಷಣ ಫೋನ್ ಮಾಡ್ತಾಳೆ.
ಕಟ್ ಮಾಡಿದೆ ಅವಳೇನೆ. ಹ್ಞೂ,
Bye friends, love you all, thank you so much ನಿಮ್ಮೆಲ್ಲ ಸಪೋರ್ಟಿಗಾಗಿ.
ಆಲ್ದು
ಸಚಿನ್ ಸಚ್ಚಿ ಹಾಯ್ ಅಕ್ಕ ಅಂತ ಹೇಳಿ ಕಳ್ಸಿದ್ದೀರಾ. ನಮ್ಮ ಹುಡುಗನ ಹೆಸ್ರು ಇಟ್ಕೊಂಡ್ಬಿಟ್ಟಿದ್ದೀರಾ. ಅಲ್ಲ, ಅವನು ನಿಮ್ಮ ಹೆಸ್ರು ಇಟ್ಕೊಂಡವನೆ, ಓಕೆನಾ?
ಯಾರಿಗೆ ಗೊತ್ತು, ಇವರೇ ದೊ ಇವನೇ ದೊಡ್ಡವನೋ ಅವರೇ ಚಿಕ್ಕೋರೋ, ಅವರೇ ದೊಡ್ಡವರೋ ಇವನೇ ಚಿಕ್ಕನೋ, ಯಾರಿಗೆ ಗೊತ್ತು?
But Sachin. Okay friends, bye, tata, love you, thank you ನಿಮ್ಮ ವ್ಯಾಲ್ಯೂಯಬಲ್ ಟೈಮ್ಗೆ.
ನಮ್ಮ ಈ ಮನೇನ ಅದೇ ಏನದು ವಿಡಿಯೋ ಮಾಡೋದು ಏನಂತ ಹೇಳ್ತಾರೆ, ಈ ಮನೆ ವಿಡಿಯೋ ಮಾಡೋದು, ಹಾಂ, ಅದನ್ನು ಮಾಡಾಕ್ತೀವಿ.
ಏನು? ಹೋಮ್ ಟೂರ್.
ಆಮೇಲೆ ನಂಗೆ ಖಾಲಿ ಮಾಡಬೇಕಾದ್ರೆ ನಂಗೆ ಅಳು ಬರುತ್ತೆ.
ಇವರು ಕಿಚನ್ ಟೂರ್ ಮಾಡ್ತಾರೆ, ಇವರು ಕಿಚನ್ ಟೂರ್ ಮಾಡ್ತಾರೆ, ನಾನು ಹೋಮ್ ಟೂರ್ ಮಾಡ್ತೀನಿ, ಓಕೆನಾ? ಎರಡರಲ್ಲೂ ಚಾನಲಲ್ಲಿ ಬರಲಿ, ಬರೀ ನಿನ್ ಚಾನಲ್ ನೋಡ್ಬೇಕಾ?
ಇಲ್ಲ,
ಹೋಗು. ಸರಿ friends, bye, love you, tata.
Okay ಆಯಿತು, ಬಾಯ್ನಪ್ಪ.
ಅಮ್ಮಮ್ಮ, ಹ್ಞೂ, ಎಂಡ್ ಮಾಡೋದು ಹೆಂಗಿದು? ಆ ಎಂಟ.
ಏನಿದು?